ನಾನು ನನ್ನ ಕೆಲಸ ಮಾಡಬೇಕಾದ್ರೆ ನನಗೆ ಸಮ್ಟೈಮ್ ಈ ಇಂಟರ್ವ್ಯೂ ಆಗಬೇಕಾದ್ರೆ ಬ ಕರೆಸ್ತೀವಲ್ಲ ಅಸಿಸ್ಟೆಂಟ್ಸ್ನೆಲ್ಲ, ಅವ್ರು ಹೇಳ್ತಿರ್ತಾರೆ ಇಲ್ಲ ನಾವು ಇವ್ರನ್ನ ಮಾತ್ರ ಹ್ಯಾಂಡಲ್ ಮಾಡ್ತೀವಿ, ಮೇನ್ ಆರ್ಟಿಸ್ಟ್ ಇಲ್ಲ. ನಮಗೆ ನಾನು ಕುತ್ಕೊಂಡು ಇವಾಗ ಫ್ರೇಮ್ ನೋಡ್ತಿರ್ಬೇಕಾದ್ರೆ ಅಲ್ಲಿ ಯಾರೋ ಒಬ್ಬರು ಲಾಸ್ಟ್ ನಿಂತಿರೋ ಜೂನಿಯರ್ ಬಟ್ಟೆ ಇದಾಗಿದ್ರೆ ನಾನು ಓಡೋಗ್ತೀನಿ. ಅದು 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 ಕೆಲಸದ ಮೇಲೆ ಆ ಥರದ್ದು ಪ್ರೀತಿನ ಭಕ್ತಿನ ಶ್ರದ್ಧೆ ಇದ್ದರೆ ಅಷ್ಟೇ ಇರಬೇಕದು.
ನಿಜ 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 ನಿಜ.
ಸೊ ನನಗೆ ನನ್ನ ಟೀಮಲ್ಲಿ ಕೆಲಸ ಮಾಡೋರು ನಾನು ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ತೀನಿ, ಅದೇ ಥರನೇ ಮಾಡಿ ಮಾಡ್ಬೇಕಂತಾನೆ. ನಮ್ಗೆ ಆ ಭೇದ ಇಲ್ಲ. ಈಗ ಸಮ್ಟೈಮ್ ಕೆಲವ್ರು ಇಲ್ಲ ನಾವು ಚಪ್ಪಲ್ ಮುಟ್ಟಲ್ಲ, ಏನೂ ಇಲ್ಲ, ಆ ಟೈಮಿಗೆ ಕೆಲಸ ಆಗಬೇಕಷ್ಟೇ. ಸೊ ಆ ಥರದ್ದು.
ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್.
ಸೊ ರಿಷಬ್ಗೂ ಹಾಗೆ ಇದೆ. ಈಗ ರಿಷಬ್ ಕೆಲಸ ಮಾಡ್ತಿರ್ತಾರಲ್ಲ, ಏನೋ ಒಂದು ಬಿದ್ದಿದೆ, ನಾನು ಡೈರೆಕ್ಟರು ಅದಿಲ್ಲ, ಅದನ್ನು ಮಾಡ್ತಾರೆ, ಕ್ರೌಡ್ ಕಂಟ್ರೋಲ್ ಮಾಡಬೇಕಾ ಮಾಡ್ತಾರೆ. ಸೊ ರಿಷಬ್ಬೇ ಇನ್ಸ್ಪಿರೇಷನು.
ಅಲ್ಲ, ಒಂದು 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 ಎಕ್ಸಾಂಪಲ್ ಹೇಳ್ತೀನಿ.
ಹಾಂ
ನಾನು ಲಾಸ್ಟ್ ಟೈಮ್ ಕೇರಳದಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಾನು ಪಂಚೆ ಉಟ್ಕೊಂಡು ಹೋಗಿದ್ದೆ.
ಹ್ಞೂ
ನಾನು ನನಗನ್ಸುತ್ತೆ ಬಹುಶಃ ಸಿನಿಮಾದ ಯಾವ ಇಂಟರ್ವ್ಯೂನೂ ಇಷ್ಟು ಕಾಡಿರಲಿಲ್ಲ ನನಗೆ ಅಂತ. ನನಗೆ ತುಂಬ ಗೊಂದಲಗಳಿತ್ತು, ತುಂಬ ಪ್ರಶ್ನೆಗಳಿತ್ತು.
ಹಾಂ
ಏನೋ ಒಂಥರ ಈ Kantara ಫಸ್ಟ್ ನೋಡಾದ್ಮೇಲಿಂದ ವಿಪರೀತವಾದಂಥ ಒಂದು ಒಂದು ನಂಬಿಕೆ, ಒಂದು ಭರವಸೆ ಜಾಸ್ತಿ ಆಗಿಬಿಟ್ಟಿತ್ತು ಬಿಡಿ ಅದು.
ಹ್ಞೂ
ಸೊ ಆವಾಗ ನಾನು ಪಂಚೆ ಉಟ್ಕೊಂಡು ಹೋಗಿದ್ದೆ. ನಾನು ಮೇಲ್ಗಡೆ ಒಂದು ಜುಬ್ಬ ಹಾಕೊಂಡು, ಅದು ಪಂಚೆ ಸರಿ ಇರಲಿಲ್ಲ.
ಹ್ಞೂ
ನಿಮ್ಮ ಮನೆಯವರು ಎಷ್ಟು ಸಿಂಪಲ್ ಮತ್ತು ಹಂಬಲ್ ಅಂದರೆ, ಅವರು ನನ್ನ ನಿಲ್ಲಿಸಿ ಅವ್ರು ಕೂತು ಈ ಪಂಚೆಲ್ಲ ಎಳೆದುಬಿಟ್ಟು ನೀಟಾಗೆ ಅದನ್ನು ಕೂಡಿಸಿದ್ರು.
ಹ್ಞೂ
ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಮತ್ತೊಂದು ಸರಿ ಅದು. ಅದಾದಮೇಲೆ ನಾನು ಹಿಂದಿ ಇಂಟರ್ವ್ಯೂ ಮಾಡಿದೆ, ಕನ್ನಡ ಇಂಟರ್ವ್ಯೂ ಆದಮೇಲೆ. ಅವಾಗಲೂ ಕೂಡ ಅವ್ರು ನೀಟಾಗೆಲ್ಲ ರೆಡಿ ಮಾಡಿ ಅದು ಎಳೆದ್ಬಿಟ್ಟು, ಹಾಂ ಈ ಈ ಈಗ ಚೆಂದ ಕಾಣ್ತಾ ಇದೆ ಸರ್ ಅಂತ ನನಗನ್ನಿಸ್ತು. ಅಬ್ಬಾ, ಹ್ಞೂ ಈ ಸರಳತೆ ಸಜ್ಜನಿಕೆ ಅನ್ನುವಂಥದ್ದು ಅದು ಮಾತಿಂದ ಅಲ್ಲ ಮೇಡಮ್, ಅದು ಅದು ಕೃತಿಯಿಂದ ಕಾಣಬೇಕದು ಅಂತೇಳಿ ಅಂತ. ಹೀಗಾಗಿ ನಾನು ಹೇಳ್ತೀನಿ, ಮುಂದಿನ ಸಿನಿಮಾಗಳು ಅವ್ರದ್ದು ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಈಗ ನೆಕ್ಸ್ಟ್ ಈಗ ಜೈ ಹನುಮಾನ, ಹ್ಞೂ ಜೈ ಹನುಮಾನ್ ಮತ್ತು ಛತ್ರಪತಿ ಇದರಲ್ಲಿ ತಮ್ಮದೇನಾದರೂ?
ಜಯ ಹನುಮಾನ್. ಸದ್ಯಕ್ಕೆ ಇವಾಗ ಇಷ್ಟು ದಿನ ಅಂದರೆ ಅದೊಂದು ಮಕ್ಳ ಜೊತೆಗೂ ತುಂಬ ಟೈಮ್ ಸ್ಪೈ ಟೈಮ್ ಸ್ಪೆಂಡ್ ಮಾಡಿಲ್ಲ. ಅದೊಂದು ವರ್ಕಿಂಗ್ ವುಮೆನ್ಸ್ ಗಿಲ್ಟ್ ಇರುತ್ತಲ್ಲ, ಸೊ ಆ ಥರದಲ್ಲಿ ಇವಾಗ ವಾಪಸ್ ಹೋಗಿ ಮಕ್ಳ ಜೊತೆಗೆ ಇಬ್ಬರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಇನ್ನೂ ಒಂದಿಷ್ಟು ಎಲ್ಲ ಆರ್ಗನೈಸ್ ಮಾಡೋದಕ್ಕೆ ಒಂದಿಷ್ಟು ಕೆಲಸಗಳು ಬಾಕಿ ಇದೆ. ಒಂಥರ Kantara ದ ಕಾಡಿನ ವರ್ಲ್ಡಲ್ಲೇ ಇದ್ಬಿಟ್ವಿ. ಇವಾಗ ಊರಿನ ಕಡೆಗೆ ಬರ್ತಿದ್ದೀವಲ್ಲ, ತುಂಬ ಕೆಲಸಗಳು ಪೆಂಡಿಂಗ್ ಇದೆ, ಎಲ್ಲ ಮುಗ್.